ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಬಹುಬೇಗ ಇಡೀ ಜಗತ್ತನ್ನೇ ಅಚ್ಚರಿಗೊಳಿಸಲಿರುವ ಅಫ್ಘಾನಿಸ್ತಾನ. ವರ್ಷಗಟ್ಟಲೆ ಬಡತನ, ಹಸಿವು, ಕಡು ಬಡತನದಲ್ಲಿ ಮುಳುಗಿರುವ ಅಫ್ಘಾನಿಸ್ತಾನ ಈ ರೀತಿಯ ಒಂದು ವಿಸ್ಮಯ ಮಾಡಬಹುದೆಂದು ಯಾರೂ ಕೂಡ ಅಂದುಕೊಂಡಿರಲಿಲ್ಲ. ಅದೇನೆಂದರೆ, ಅಫ್ಘಾನಿಸ್ತಾನವು ವಿಶ್ವದ ಅತಿ ದೊಡ್ಡ ಕೃತಕ ಕಾಲುವೆಯನ್ನ ನಿರ್ಮಾಣ ಮಾಡುತ್ತಿದೆ. ಇದು ಮುಂದೆ ಅಫ್ಘಾನಿಸ್ತಾನದ ಭವಿಷ್ಯವನ್ನೇ ಬದಲಾಯಿಸುತ್ತಾ ಸಾಗುತ್ತೆ. 285 ಕಿಲೋಮೀಟರ್ ಉದ್ದ ಮತ್ತು 500 ಅಡಿ ಅಗಲವಿರುವ ಅಫ್ಘಾನಿಸ್ತಾನದ ಈ ಕಾಲುವೆಯ ಹೆಸರು ಕ್ವಾಶ್ ತೆಪಾ ಕೆನಾಲ್. ಇಲ್ಲಿ ತೋರಿಸಿರುವಂತೆ ಸುಮಾರು 100 ಕಿಲೋಮೀಟರ್ನಷ್ಟು ಉದ್ದ ಕಾಲುವೆಯನ್ನ ಆಗಲೇ ಅಗೆಯಲಾಗಿದೆ. ಆದರೆ ಅಫ್ಘಾನಿಸ್ತಾನಕ್ಕೆ ಇಷ್ಟು ಉದ್ದದ ಕಾಲುವೆಯನ್ನ ಯಾಕೆ ನಿರ್ಮಿಸುವ ಅಗತ್ಯವಿತ್ತು ಮತ್ತು ಈ ಯೋಜನೆಯು ಅಫ್ಘಾನಿಸ್ತಾನವನ್ನ ಆರ್ಥಿಕವಾಗಿ ಬದಲಾಯಿಸುತ್ತದೆ ಎಂದು ತಜ್ಞರು ಯಾಕೆ ಹೇಳುತ್ತಿದ್ದಾರೆ ಎಂಬ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಅಫ್ಘಾನಿಸ್ತಾನದ ಭೌಗೋಳಿಕತೆಯನ್ನ ಅರ್ಥ ಮಾಡಿಕೊಳ್ಳಿ. ಅಫ್ಘಾನಿಸ್ತಾನವು ಸಂಪೂರ್ಣವಾಗಿ ನೆಲದಿಂದ ಆವೃತವಾಗಿರುವ ದೇಶವಾಗಿದೆ. ಅಂದರೆ ಅದರ ಯಾವುದೇ ಭಾಗದಲ್ಲಿ ಸಮುದ್ರವಿಲ್ಲ. ಪಾಕಿಸ್ತಾನವು ಅಫ್ಘಾನಿಸ್ತಾನದ ಪೂರ್ವದಲ್ಲಿದೆ, ಇರಾನ್ ಪಶ್ಚಿಮದಲ್ಲಿದೆ, ತುರ್ಕೆಮೆನಿಸ್ತಾನ್, ಉಜ್ಬೆಕಿಸ್ತಾನ್, ತಜಕಿಸ್ತಾನ್ ಉತ್ತರ ಭಾಗದಲ್ಲಿದೆ. ಉತ್ತರದ ಪೂರ್ವಕ್ಕೆ ಅಫ್ಘಾನಿಸ್ತಾನವು ಚೀನಾದೊಂದಿಗೆ ಸಣ್ಣ ಗಡಿಯನ್ನ ಹಂಚಿಕೊಂಡಿದೆ. ಆದ್ದರಿಂದ ಅಫ್ಘಾನಿಸ್ತಾನವು ಇತರೆ ದೇಶಗಳಿಂದ ಸಂಪೂರ್ಣವಾಗಿ ಸುತ್ತುವರೆದಿದೆ. ಅಫ್ಘಾನಿಸ್ತಾನದ ನೀರಿನ ಪೂರೈಕೆಯು 80% ಹಿಂದೂ ಕಾಶ್ಮೀರದಿಂದ ಬರುತ್ತದೆ. ಅಫ್ಘಾನಿಸ್ತಾನದಲ್ಲಿರುವ 4 ದೊಡ್ಡ ನದಿಗಳು ಅಫ್ಘಾನಿಸ್ತಾನಕ್ಕೆ ನೀರನ್ನ ಒದಗಿಸುತ್ತವೆ. ಅಫ್ಘಾನಿಸ್ತಾನದ ನೀರಿನ ಪೂರೈಕೆಯು 40% ಹೆಲ್ಮಂಡ್ ನದಿಯಿಂದ ಬರುತ್ತದೆ. ಹಿಂದೂ ಘಾಟ್ನಿಂದ ಪ್ರಾರಂಭವಾಗಿ ಇಡೀ ಅಫ್ಘಾನಿಸ್ತಾನವನ್ನ ದಾಟಿ ನಂತರ ಇರಾನ್ ಹಾಗೂ ಅಫ್ಘಾನಿಸ್ತಾನ ಗಡಿಯಲ್ಲಿ ಕವಲೊಡೆಯುವ ಹೆಲ್ಮಂಡ್ ನದಿಯಿಂದ ನೀರು ಪೂರೈಕೆಯಾಗುತ್ತದೆ. ಇಂದಿನ ದಿನಗಳಲ್ಲಿ ಈ ನದಿಯು ಇರಾನ್ ಮತ್ತು ಅಫ್ಘಾನಿಸ್ತಾನದಲ್ಲಿ ರಾಜಕೀಯ ಉದ್ವಿಗ್ನತೆಯ ಹಾದಿಯಾಗಿದೆ. ಅಫ್ಘಾನಿಸ್ತಾನವು ಈ ನದಿಯ ಮೇಲೆ ಅಣೆಕಟ್ಟನ್ನ ನಿರ್ಮಿಸಿದೆ. ಇರಾನ್ನ ಪ್ರಕಾರ ಅಫ್ಘಾನ್ ನಿರ್ಮಿಸಿದ ಈ ಅಣೆಕಟ್ಟು ಅವರ ದೇಶದ ಅಮುಲ್ ಪ್ರಾಂತ್ಯದ ಮೇಲೆ ಬಹಳ ಕೆಟ್ಟ ಪರಿಣಾಮ ಬೀರುತ್ತಿದೆಯಂತೆ. ಪರೋಕ್ಷವಾಗಿ ಅದೊಂದು ಆಕ್ರಮಣಕಾರಿ ಘಟನೆಯಂತೆ ಇರಾನ್ ಭಾವಿಸುತ್ತದೆ. ನಂತರ ಎರಡನೇದಾಗಿ ಅಮುದರಿಯ ನದಿ ಬರುತ್ತದೆ. ಇದನ್ನ ಇಂಗ್ಲಿಷ್ನಲ್ಲಿ the Oxus river ಎಂದು ಕರೆಯುತ್ತಾರೆ. ಇದು ಅತಿ ಉದ್ದದ ನದಿಯಾಗಿದೆ. ಇದು ಉತ್ತರ ಪಾಕಿಸ್ತಾನ ಮತ್ತು ಮಧ್ಯ ಏಷ್ಯಾದ ನಡುವಿನ ಪಾಮೀರ್ ಪರ್ವತ ಶ್ರೇಣಿಯಿಂದ ಪ್ರಾರಂಭವಾಗಿ ನಂತರ ಅಫ್ಘಾನಿಸ್ತಾನ, ತಜಕಿಸ್ತಾನ ಗಡಿಯ ಮೂಲಕ ಹಾದು ತುರ್ಕೆಮೆನಿಸ್ತಾನ್ ಪ್ರವೇಶಿಸಿ ನಂತರ ಉಜ್ಬೆಕಿಸ್ತಾನವನ್ನ ದಾಟಿ ಎರೋಲ್ ಸಾಗರವನ್ನ ಸೇರುತ್ತದೆ. ಈ ನದಿಯ ಅಡ್ಡಲಾಗಿ ಫ್ಯಾಶ್ ತೆಪಾ ಕಾಲುವೆಯನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ನಾವು ಇಂದಿನ ವಿಡಿಯೋದಲ್ಲಿ ಇದರ ಬಗ್ಗೆಯೇ ಚರ್ಚೆ ಮಾಡ್ತಾ ಇರೋದು. ಇದನ್ನು ಹೊರತುಪಡಿಸಿ ಅಫ್ಘಾನಿಸ್ತಾನದ ಇತರೆ ನೀರು ಪೂರೈಕೆಯು ಕಾಬೂಲ್, ಹರಿರೋದ್ ಮತ್ತು ಪಂಜ್ ನದಿಗಳಿಂದ ಸಾಗುತ್ತಿದೆ. ಅಫ್ಘಾನಿಸ್ತಾನವು ಪ್ರಪಂಚದ ಪ್ರತ್ಯೇಕ ದೇಶಗಳಲ್ಲಿ ಒಂದಾಗಿದೆ. ಈ ದೇಶದ 70% ಪ್ರದೇಶ ಪರ್ವತಗಳಿಂದ ಆವೃತವಾಗಿದೆ. ಅಫ್ಘಾನಿಸ್ತಾನದ ದಕ್ಷಿಣ ಪ್ರದೇಶದಲ್ಲಿ ಇರಾನ್ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ಮರುಭೂಮಿ ಇದೆ. ಆದ್ದರಿಂದ ಮೂಲತಃ ಈ ಅವಶೇಷಗಳ ಕೆಳಗಿನ ಸಂಪೂರ್ಣ ಪ್ರದೇಶವು ಮರುಭೂಮಿಯಾಗಿದೆ. ಅಫ್ಘಾನಿಸ್ತಾನದ ಜನಸಂಖ್ಯೆಯ ಬಗ್ಗೆ ಮಾತನಾಡೋದಾದರೆ ಇಲ್ಲಿ ಸಾಕಷ್ಟು ಜನಾಂಗೀಯ ವಿಭಜನೆ ಇದೆ. ಅಫ್ಘಾನಿಸ್ತಾನದ ಒಟ್ಟು ಜನಸಂಖ್ಯೆಯಲ್ಲಿ 40% ಪಸ್ತೂನ್ಸ್, 27% ತಾಜಿಕ್, 9% ಉಜ್ಬೇಕ್, 9% ಅಫ್ಘಾನ್ನಿಂದ ಮಾತ್ರ ತುಂಬಿದೆ. ಇತಿಹಾಸವನ್ನ ನೋಡಿದಾಗ ಅಫ್ಘಾನಿಸ್ತಾನ ಬಹುಶಃ ಮಧ್ಯ ಮತ್ತು ದಕ್ಷಿಣ ಏಷ್ಯಾದ ಪ್ರಮುಖ ದೇಶವಾಗಿದೆ. ಯಾಕಂದ್ರೆ ಇಲ್ಲಿಂದಲೇ ಮೊಘಲ್, ದಾದರಿ, ಸೂರಿ, ಗಜ್ನಿ, ಅಬ್ದಲಿ ಮತ್ತು ಖಿಲ್ಜಿ ಸಂತತಿ ಇವರೆಲ್ಲರೂ ಇಲ್ಲಿಂದಲೇ ಉಪಖಂಡಕ್ಕೆ ಬರ್ತಾರೆ. ಇನ್ನು ಅಫ್ಘಾನಿಸ್ತಾನದ ನೀರಿನ ವ್ಯವಸ್ಥೆಯ ಬಗ್ಗೆ ಮಾತನಾಡುವುದಾದರೆ ಇಲ್ಲಿನ ನದಿಗಳಿಗೆ ಅಫ್ಘಾನಿಸ್ತಾನದ ನೀರಿನ ಅಗತ್ಯಗಳನ್ನ ಭರಿಸಲು ಆಗೋದಿಲ್ಲ. ಇದರಿಂದಾಗಿಯೇ ಅಫ್ಘಾನಿಸ್ತಾನ ಯಾವಾಗಲೂ ತೀವ್ರ ನೀರಿನ ಬಿಕ್ಕಟ್ಟಿಗೆ ಬಲಿಯಾಗುತ್ತೆ. ವಾಸ್ತವವಾಗಿ ಇಡೀ ಅಫ್ಘಾನಿಸ್ತಾನದ ಸಂಪೂರ್ಣ ಉತ್ತರ ಪ್ರದೇಶದಲ್ಲಿ ನೀರಿನ ತೀವ್ರತರವಾದ ಕೊರತೆ ಇದೆ. ಆದ್ದರಿಂದ ಈ ಕೊರತೆಯನ್ನ ನೀಗಿಸಲು ಅಫ್ಘಾನ್ ಸರ್ಕಾರವು ಆಕ್ಸಿಸ್ ನದಿಯಿಂದ ಒಂದು ಕೃತಕ ಕಾಲುವೆಯನ್ನ ನಿರ್ಮಾಣ ಮಾಡಲು ಮುಂದಾಗಿದೆ. 285 ಕಿಲೋಮೀಟರ್ ದೂರದಲ್ಲಿ ಇಡೀ ಉತ್ತರ ಪ್ರದೇಶಕ್ಕೆ ನೀರು ಸರಬರಾಜು ಮಾಡುವ ಕೃತಕ ಕಾಲುವೆ ನಿರ್ಮಿಸಬೇಕು. ನೀರಿನ ಆಗಮನದ ನಂತರ 5.5 ಲಕ್ಷ ಎಕರೆಯಷ್ಟು ಮರುಭೂಮಿಯನ್ನ ಹಸಿರು ಭೂಮಿಯನ್ನಾಗಿ ಮಾಡೋದು ಇದರ ಉದ್ದೇಶ. ಈ ಕಾಲುವೆ ನಿರ್ಮಾಣ ಆದ್ಮೇಲೆ ಮರುಭೂಮಿಯಲ್ಲೂ ಕೂಡ ಕೃಷಿ ನಳನಳಿಸಲಿದೆ. ಇಲ್ಲಿ ಅಫ್ಘಾನಿಸ್ತಾನದ ಯೋಜನೆ ಪ್ರಕಾರ 2028ರ ವೇಳೆಗೆ ಈ ಮರುಭೂಮಿಯಲ್ಲಿ ಬೆಳೆಯುವ 50% ಬೆಳೆಗಳನ್ನ ಬೇರೆ ದೇಶಗಳಿಗೆ ರಫ್ತು ಮಾಡುವ ಗುರಿ ಇಟ್ಟುಕೊಳ್ಳಲಾಗಿದೆ. ಈ ಯೋಜನೆ ಮಾರ್ಚ್ 2022ರಂದು ಶುರುವಾಗಿದ್ದು, ಇದನ್ನ 2028ರ ವೇಳೆಗೆ ಪೂರ್ಣಗೊಳಿಸುವ ಪ್ಲಾನ್ ಅನ್ನ ಹಾಕಿಕೊಳ್ಳಲಾಗಿದೆ. ಆದರೆ ಅದರ ಕೆಲಸವು ತುಂಬಾ ವೇಗದಲ್ಲಿ ನಡೆಯುತ್ತಿರೋದ್ರಿಂದ ಎಕ್ಸ್ಪರ್ಟ್ಗಳ ಪ್ರಕಾರ ಈ ಕಾಲುವೆ 2025ರಲ್ಲೇ ಪೂರ್ಣಗೊಳ್ಳುತ್ತದೆ ಎಂದು ಹೇಳಲಾಗುತ್ತಿದೆ. ಈ ಯೋಜನೆಯನ್ನ ಅದ್ಭುತ ಬೃಹತ್ ಯೋಜನೆಯೊಂದಿಗೆ ಮಾಡಲಾಗುತ್ತಿದೆ. ಅಂದರೆ ಈ ಯೋಜನೆ ಸಾಗುತ್ತಿರುವ ರೀತಿ ದೊಡ್ಡ ಪಾಶ್ಚಿಮಾತ್ಯ ಇಂಜಿನಿಯರ್ಸ್ ಮತ್ತು ತಜ್ಞರನ್ನ ಸಹ ಅಚ್ಚರಿಗೊಳಿಸಿದೆ. ಈ ಯೋಜನೆಯನ್ನ 3 ಹಂತಗಳಾಗಿ ವಿಂಗಡಿಸಲಾಗಿದೆ. ಮೊದಲು ಮತ್ತು ಎರಡನೇ ಹಂತದಲ್ಲಿ ಸಂಪೂರ್ಣ ಮಾರ್ಗದಲ್ಲಿ ಉತ್ಖನನ ಮಾಡಲಾಗುವುದು ಮತ್ತು ಇಲ್ಲಿವರೆಗೆ 100 ಕಿಲೋಮೀಟರ್ ಪ್ರದೇಶದಲ್ಲಿ ಉತ್ಖನನ ಪೂರ್ಣಗೊಂಡಿದೆ. ಈ ಉತ್ಖನನವನ್ನ ಮಾಡಲು 200 ಸ್ಥಳೀಯ ಗುತ್ತಿಗೆದಾರರನ್ನ ನೇಮಿಸಲಾಗಿದೆ ಮತ್ತು ಸುಮಾರು 7,000 ಹಾಲ್ ಟ್ರಕ್ಸ್ ಹಾಗೂ ಅಗೆಯುವ ಯಂತ್ರಗಳನ್ನ ಬಾಡಿಗೆಗೆ ಪಡೆಯಲಾಗುತ್ತಿದೆ ಹಾಗೂ ಈ ಇಡೀ ಪ್ರಕ್ರಿಯೆಯನ್ನ ಅದ್ಭುತವಾಗಿ ನಿರ್ವಹಿಸಲಾಗುತ್ತಿದೆ. ಹಾಲ್ ಟ್ರಕ್ಸ್ ಹಾಗೂ ಅಗೆಯುವ ಯಂತ್ರಗಳನ್ನ ಸಾಲಿನಲ್ಲಿ ನಿಲ್ಲಿಸಿ ಅಗೆಯುವ ಯಂತ್ರವು ಮಣ್ಣನ್ನ ಎತ್ತಿಕೊಂಡು ಟ್ರಕ್ಗೆ ಹಾಕುತ್ತದೆ.
ಮೇಲ್ವಿಚಾರಕ ಇಂಜಿನಿಯರ್ ಸರಿ ಎಂದು ಸೂಚನೆ ನೀಡಿ ಕೆಲಸವನ್ನ ಓಕೆ ಮಾಡುತ್ತಾರೆ. ಆಗ ಎಕ್ಸಾವೇಟರ್ಸ್ಗಳಿಂದ ಮಣ್ಣನ್ನ ತೆಗೆದು ಕಾಲುವೆಯ ಅಂಚುಗಳಿಂದ ದಡಕ್ಕೆ ಹಾಕುತ್ತಾ ಸಾಗುತ್ತದೆ. ಇದರಿಂದ ಕಾಲುವೆಯ ಸುತ್ತ ಕಾಂಕ್ರೀಟ್ ಗೋಡೆ ಮಾಡುವ ಅಗತ್ಯವೇ ಬರೋದಿಲ್ಲ. ಅದೇ ತಾನಾಗೆ ಬೌಂಡರಿ ರೂಪಿಸುತ್ತಾ ಮಣ್ಣನ್ನ ಸಮತಟ್ಟಾಗಿ ಇಳಿಸುತ್ತಾ ಸಾಗುತ್ತದೆ. ಅಂತಹ ಗಡಿಗೆ ಈ ಕಾಲುವೆಗೆ ನೀರು ತುಂಬದ ಕಾರಣ ಹೆಚ್ಚುವರಿ ವೆಚ್ಚವಿಲ್ಲ. ಕಾಂಕ್ರೀಟ್ ಚಪ್ಪಡಿಗಳೊಂದಿಗೆ ಎರಡು ಬದಿಯ ಭೂಮಿಯಲ್ಲಿ ನೀರಾವರಿ ಸಾಧ್ಯವಾಗೋದು ದೊಡ್ಡ ಅನುಕೂಲವಾಗಿದೆ. ಮತ್ತು ಅಫ್ಘಾನ್ ಸರ್ಕಾರವು ಈಗಾಗಲೇ ಈ ನಗರದ ಗಡಿಯಲ್ಲಿ ತರಕಾರಿಗಳು ಮತ್ತು ಗಿಡಗಳನ್ನು ನೆಡಲು ಪ್ರಾರಂಭಿಸಿದೆ. ಉತ್ಖನನ ಪ್ರಾರಂಭಗೊಂಡ ನಂತರ ನೀರಿನ ಪಂಪ್ನಿಂದ ಇಲ್ಲಿಂದ ಸುಮಾರು 5 ಕಿಲೋಮೀಟರ್ ದೂರದ ಎಲ್ಲಾ ಹೊಲಗಳಿಗೆ ನೀರು ಸರಬರಾಜು ಮಾಡಲಾಗುವುದು. ಇಲ್ಲಿ ಮಾಡಲಾಗಿರುವ ಮತ್ತೊಂದು ವಿಸ್ಮಯಕಾರಿ ಸಂಗತಿ ಅಂದರೆ ಈ ಕೊಳವೆ ಬಾವಿಗಳಿಗೆ ವಿದ್ಯುತ್ನ ಅವಶ್ಯಕತೆ ಇಲ್ಲದಂತೆ ಈ ಕೊಳವೆ ಬಾವಿಗಳಿಗೆ ಸೋಲಾರ್ ಪ್ಯಾನೆಲ್ಗಳನ್ನು ಅಳವಡಿಸಲಾಗಿದೆ. ಮತ್ತು ಇಂತಹ ಮೋಟರನ್ನ ಬಳಸುವ ಈ ಯೋಜನೆಗೆ ಸಂಬಂಧಿಸಿದಂತೆ ಮಾಧ್ಯಮಗಳಲ್ಲಿ ಸಾಕಷ್ಟು ಪ್ರಚಾರವನ್ನ ಕೂಡ ಮಾಡಲಾಗಿದೆ. ಅಫ್ಘಾನಿಸ್ತಾನದ ಇಂಜಿನಿಯರ್ಗಳು ಈ ಯೋಜನೆಯನ್ನ ಕಾರ್ಯಗತಗೊಳಿಸಲು ಸಾಕಷ್ಟು ಸಮರ್ಥರಲ್ಲ ಎಂದು ಕೆಲವು ಪಾಶ್ಚಿಮಾತ್ಯ ಮಾಧ್ಯಮಗಳು ಹೇಳಿಕೆ ನೀಡಿದ್ದವು. ಅಂತೆಯೇ ಗುತ್ತಿಗೆದಾರನಿಗೆ ಸರಿಯಾದ ಸಮಯಕ್ಕೆ ಹಣ ನೀಡುತ್ತಿಲ್ಲ ಎಂದು ವರದಿಗಳು ಕೂಡ ಬಂದಿದ್ದವು. ಆದರೆ ವಾಸ್ತವವು ಇದಕ್ಕಿಂತ ಭಿನ್ನವಾಗಿದೆ. ಈ ಯೋಜನೆಯಿಂದ ಸ್ಥಳೀಯರೆಲ್ಲರೂ ತುಂಬಾ ಸಂತೋಷ ಪಟ್ಟಿದ್ದಾರೆ. ಕಾರಣ, ಈ ಯೋಜನೆಯಿಂದ ಸಾವಿರಾರು ಮಂದಿಗೆ ಉದ್ಯೋಗ ಸೃಷ್ಟಿಯಾಗಿದೆ. ಇನ್ನು ಸಮಯಕ್ಕೆ ಸರಿಯಾಗಿ ಹಣ ಸಿಗದೆ ಇದ್ದಿದ್ರೆ ಈ ಯೋಜನೆ ಇಷ್ಟೊಂದು ವೇಗದಲ್ಲಿ ಸಾಗುತ್ತಿರಲಿಲ್ಲ. ಈ ಯೋಜನೆ ಪೂರ್ತಿಯಾದರೆ ಅವರಿದ್ದ ಪ್ರದೇಶಕ್ಕೂ ನೀರು ಬರುತ್ತೆ. ಇದರಿಂದ ಮುಂದೆ ಅವರು ಕೃಷಿ ಕೂಡ ಮಾಡಬಹುದು. ತಮಗೆ ಬೇಕಾದ ಆಹಾರ ಬೆಳೆಗಳನ್ನ ತಾವೇ ಬೆಳೆಯಬಹುದು. ಜೊತೆಗೆ ವ್ಯಾಪಾರವನ್ನ ಮಾಡಿ ಹಣ ಸಂಪಾದಿಸಲು ಇದರಿಂದ ಸಾಧ್ಯವಾಗುತ್ತದೆ. ಈ ಯೋಜನೆಯಲ್ಲಿ ಇಲ್ಲಿವರೆಗೆ ಒಂದೇ ಒಂದು ಸಮಸ್ಯೆ ಬಂದಿದೆ. ಅಫ್ಘಾನಿಸ್ತಾನದ ಪಕ್ಕದಲ್ಲಿರುವ ತುರ್ಕೆಮಿನಿಸ್ತಾನ ಹಾಗೂ ಉಜ್ಬೆಕಿಸ್ತಾನ ಅಫ್ಘಾನಿಸ್ತಾನ ಮಾಡುತ್ತಿರುವ ಯೋಜನೆಯ ಬಗ್ಗೆ ತಕರಾರು ಎತ್ತಲು ಶುರು ಮಾಡಿಕೊಂಡಿದೆ. ಕಾಲುವೆ ನಿರ್ಮಾಣ ಮಾಡಿದರೆ ನಮ್ಮ ದೇಶಕ್ಕೆ ಹರಿಯುವ 50% ನೀರು ಸರಬರಾಜು ಕಡಿಮೆಯಾಗುತ್ತೆ ಅಂತ ಈ ಎರಡು ದೇಶಗಳು ಕಾಲುವೆ ನಿರ್ಮಾಣದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿವೆ. ಅಫ್ಘಾನ್ ಸರ್ಕಾರ ಮತ್ತು ಈ ಎರಡು ದೇಶಗಳ ನಡುವೆ ಈ ಕುರಿತ ಮಾತುಕತೆ ನಡೆಯುತ್ತಿದೆ. ಈ ವಿಷಯದ ಬಗ್ಗೆ ತಾಲಿಬಾನ್ ಈ ಎರಡೂ ದೇಶಗಳನ್ನ ಕೂಡ ಕನ್ವಿನ್ಸ್ ಮಾಡುತ್ತಿದೆ. 1992ರ ಆಲ್ಮಾಟಿ ಒಪ್ಪಂದದ ಪ್ರಕಾರ ತುರ್ಕೆಮಿನಿಸ್ತಾನ್ ತನ್ನ ಸ್ವಂತ ಲಾಭಕ್ಕಾಗಿ ಈ ನದಿಯ ಮೇಲೆ ಕರಾಕುಂ ಕಾಲುವೆಯನ್ನ ನಿರ್ಮಿಸಬಹುದಾದರೆ ಅಫ್ಘಾನಿಸ್ತಾನ ಯಾಕೆ ಮಾಡಬಾರದು? ಅಫ್ಘಾನಿಸ್ತಾನವೂ ಸಹ ಇದೇ ಹಕ್ಕನ್ನ ಹೊಂದಿದೆ ಅಂತ ಅಫ್ಘಾನಿಸ್ತಾನ ವಾದ ಮಾಡ್ತಾ ಇದೆ. ಕರಕುಂ ಕಾಲುವೆ ವಿಶ್ವದ ಅತೀ ದೊಡ್ಡ ಕಾಲುವೆ. ಈ ಕಾಲುವೆಯನ್ನ ನಿರ್ಮಿಸಿದ್ದು ತುರ್ಕೆಮಿನಿಸ್ತಾನ್. 1988ರಲ್ಲಿ ಈ ಕಾಲುವೆ ನಿರ್ಮಾಣವಾಗಿದ್ದು, ಆಕ್ಸಿಸ್ ನದಿಯಿಂದ ನೀರನ್ನ ತೆಗೆದುಕೊಂಡು ಹೋಗಿ ಕರಾಕುಂ ಮರುಭೂಮಿಯಲ್ಲಿ ನೀರಾವರಿ ವ್ಯವಸ್ಥೆ ಮಾಡಲಾಗಿದೆ. ಈ ಕಾಲುವೆಯಿಂದಾಗಿ ತುರ್ಕೆಮಿನಿಸ್ತಾನ್ ಈ ಸಂಪೂರ್ಣ ಮರುಭೂಮಿಯನ್ನ ಹೊಲಗಳನ್ನಾಗಿ ಪರಿವರ್ತನೆ ಮಾಡಿದೆ. ಕರಾಕುಂ ಮರುಭೂಮಿಯಲ್ಲಿ ನೀರಾವರಿಗಾಗಿ ಮತ್ತೆ ನೀರು ತೆಗೆದುಕೊಳ್ಳಬಹುದು. ತುರ್ಕೆಮಿನಿಸ್ತಾನ್ ಈ ಸಂಪೂರ್ಣ ಮರುಭೂಮಿಯನ್ನ ಜಮೀನುಗಳನ್ನಾಗಿ ಪರಿವರ್ತಿಸಿದೆ. ಈಗ ಅಫ್ಘಾನಿಸ್ತಾನ ಕೂಡ ಇದೇ ರೀತಿ ಮಾಡೋದಕ್ಕೆ ಬಯಸಿದೆ. ಇಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಗತಿ ಇದೆ. ಅಫ್ಘಾನಿಸ್ತಾನಕ್ಕೆ ಉಜ್ಬೆಕಿಸ್ತಾನ್ ಮತ್ತು ತುರ್ಕೆಮಿನಿಸ್ತಾನವನ್ನ ವಿರೋಧಿಸಿ ಈ ಯೋಜನೆಯನ್ನ ಮಾಡುವ ಹಾಗಿಲ್ಲ. ಯಾಕಂದ್ರೆ ಅಫ್ಘಾನಿಸ್ತಾನಕ್ಕೆ ಬರುವ 80% ವಿದ್ಯುತ್ ಈ ಎರಡು ದೇಶಗಳಿಂದಲೇ ಬರುತ್ತೆ. ಹಾಗಾಗಿ ಅಫ್ಘಾನಿಸ್ತಾನ ಇಲ್ಲಿ ಎಚ್ಚರಿಕೆಯ ಹೆಜ್ಜೆಗಳನ್ನ ಇಡಬೇಕು. ಇಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ತುರ್ಕೆಮೆನಿಸ್ತಾನ ಹಾಗೂ ಉಜ್ಬೆಕಿಸ್ತಾನ ಅಫ್ಘಾನಿಸ್ತಾನದ ಪಾಲಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಫ್ಘಾನಿಸ್ತಾನದಿಂದ ಜರ್ಮನಿ, ನೆದರ್ಲ್ಯಾಂಡ್ ಮತ್ತು ಆಸ್ಟ್ರಿಯಾ ದೇಶಗಳಿಗೆ ರಫ್ತಾಗುವ ವಸ್ತುಗಳು ಈ ಎರಡೂ ದೇಶಗಳ ಮಾರ್ಗಗಳ ಮೂಲಕ ಹಾದು ಹೋಗುತ್ತದೆ. ಹೀಗಾಗಿ ಈ ಎರಡೂ ದೇಶಗಳ ಬೇಡಿಕೆಯನ್ನ ಕೂಡ ಅಫ್ಘಾನಿಸ್ತಾನ ಈಡೇರಿಸಬೇಕಾಗುತ್ತೆ. ರಾಜಕೀಯವಾಗಿ ಈ ವಿಷಯ ಎಲ್ಲಿವರೆಗೆ ಸಾಗುತ್ತೋ ಗೊತ್ತಿಲ್ಲ. ಆದರೆ ಆರ್ಥಿಕವಾಗಿ ಈ ಯೋಜನೆಯು ಅಫ್ಘಾನಿಸ್ತಾನಕ್ಕೆ ದೊಡ್ಡ ಲಾಭವನ್ನ ತರುತ್ತದೆ. ಅಫ್ಘಾನಿಸ್ತಾನವು ಮುಂದಿನ ದಿನಗಳಲ್ಲಿ ಧಾನ್ಯಗಳಿಗಾಗಿ ಯಾವುದೇ ದೇಶದ ಸಹಾಯವನ್ನ ತೆಗೆದುಕೊಳ್ಳಬೇಕಾಗಿಲ್ಲ. ಇದು ಅಫ್ಘಾನಿಸ್ತಾನಕ್ಕೆ ಭಾರಿ ಲಾಭವನ್ನ ಕೂಡ ತಂದುಕೊಡಲಿದೆ. ಇದೊಂದು ಕಾಲುವೆ ನಿರ್ಮಾಣವಾಗಿ ಬಿಟ್ಟರೆ ಅಫ್ಘಾನಿಸ್ತಾನದಲ್ಲಿ ಕೆಲವೇ ವರ್ಷಗಳಲ್ಲಿ ಬಡತನ, ಹಸಿವು ಕೊನೆಗೊಳ್ಳಬಹುದು ಹಾಗೂ ಅಫ್ಘಾನಿಸ್ತಾನವು ಆಹಾರ ಧಾನ್ಯಗಳನ್ನ ಬೆಳೆಯುವಲ್ಲಿ ಸ್ವಾವಲಂಬಿ ರಾಷ್ಟ್ರವಾಗಿ ಬದಲಾಗಬಹುದು. ಕಳೆದ 40 ವರ್ಷಗಳಿಂದ ಯುದ್ಧದ ಬೆಂಕಿಯಲ್ಲಿ ಬೆಂದು ಉರಿಯುತ್ತಿರುವ ಇಲ್ಲಿನ ಜನರಿಗೆ ಇದಕ್ಕಿಂತ ದೊಡ್ಡದು ಬೇರೇನೂ ಬೇಕು? ಈ ಯೋಜನೆಯಿಂದಾದರೂ ಅಫ್ಘಾನಿಸ್ತಾನದ ಹಸಿವು ನೀಗುತ್ತಾ? 40 ವರ್ಷಗಳಿಂದ ಸಹಿಸಿಕೊಂಡಿದ್ದ ಕಷ್ಟಗಳಿಗೆ ಇನ್ಮುಂದೆ ಆದರೂ ಫುಲ್ ಸ್ಟಾಪ್ ಇಡುವಂತಾಗುತ್ತಾ? ಕಾದು ನೋಡಬೇಕು. ಈ ಯೋಜನೆ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ.